ಪ್ರೀತಿಯ ಎಲ್ಲ ಮಾಧ್ಯಮ ಮಿತ್ರರೇ, ಇಂದು Anekal chandana ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗ ಶ್ರೀ ಕ್ಷೇತ್ರ ಗೆರಟುಂಬೆಲೆ ಈ ಎರಡೂ ಸಂಸ್ಥೆಗಳು ಆನೇಕಲ್ನಲ್ಲಿ ಒಂದು ಗುರುವಂದನಾ ಮಹೋತ್ಸವ ಹಾಗೂ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಇವತ್ತು 9/7/2025 ಬುಧವಾರ ರಾಮಕುಟೀರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಪೂರ್ವಭಾವಿ ಒಂದು ಪ್ರೆಸ್ ಮೀಟನ್ನು, ಸುದ್ದಿಗೋಷ್ಠಿಯನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವಿಲ್ಲಿ ಐಬಿನಲ್ಲಿ ಸೇರಿದ್ದೇವೆ.
ಗುರುವಿನ ಮಾರ್ಗದರ್ಶನ ಸಮಾಜದ ಏಳಿಗೆಗೆ ಬಹಳ ಮುಖ್ಯವಾದದ್ದು ಎಂದು ರೈನ್ಬೋ ಶಾಲೆಯ ಸಂಸ್ಥಾಪಕರಾದ ವಿಜಯಕುಮಾರ್ ಗೌಡ ತಿಳಿಸಿದರು. ಚಂದನ ಸೇವಾ ಟ್ರಸ್ಟ್ ಹಾಗೂ ರೇಣುಕಾ ಆರಾಧ್ಯ ಕಲಾವಿದರ ಬಳಗ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಆನೇಕಲ್ನ ಶ್ರೀರಾಮಕುಟೀರದಲ್ಲಿ 9ನೇ ತಾರೀಕು ಗುರುವಂದನ ಹಾಗೂ ರಂಗಗೀತೆಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗುರು ಜಗತ್ತಿನಲ್ಲಿ ಶ್ರೇಷ್ಠ ಸ್ಥಾನಮಾನವನ್ನು ಹೊಂದಿದ್ದಾರೆ. ಅವರಿಗೆ ಇಡೀ ಸಮಾಜ ಋಣಿ ಆಗಿರಬೇಕಾಗುತ್ತದೆ. ಇವರ ಸ್ಮರಣಾರ್ಥವಾಗಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಕಲಾವಿದರಾದ ಕುಪೇಂದ್ರ ಗೌಡ ಮಾತನಾಡಿ, ಸಂಸ್ಥೆಗಳು ಮಾನವ ಕುಲಕ್ಕೆ ಉಪಕಾರ ಮಾಡುವ ಕೆಲಸವನ್ನು ಮಾಡುತ್ತಾ ಪ್ರಾಣಿ ಪಕ್ಷಿ ಪರಿಸರಕ್ಕೆ ಕೃತಜ್ಞನಾಗಿರಬೇಕಾಗಿದೆ. ಆದರೆ ಇವೆಲ್ಲವೂ ಕಣ್ಮರೆ ಆಗಿರುವುದರಿಂದ ಮತ್ತೆ ನಾವು ಇವುಗಳನ್ನು ನೆನಪಿಸುವ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಸಂಘ ಸಂಸ್ಥೆಗಳು ಸಮಾಜಕ್ಕೆ ಅನಿವಾರ್ಯವಾಗಿದೆ ಎಂದು ಹೇಳಿದರು. ಚಂದನ ಸೇವಾ ಟ್ರಸ್ಟ್ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ ಆರಾಧ್ಯ ಮಾತನಾಡಿ, ಯುವಕರು ಗುರುವಿನ ಸನಿಹವಿಲ್ಲದೆ ಸಮಸ್ಯೆಗಳು ಉದ್ಭವವಾಗಿವೆ. ಪಠ್ಯಪುಸ್ತಕಗಳಲ್ಲಿ ನೀತಿ ಪಾಠಗಳಿಲ್ಲದೆ ಸಾಮಾಜಿಕ ಬದಲಾವಣೆಗಳಿಲ್ಲದೆ ಮುನ್ನಡೆಯುತ್ತಿರುವಾಗ ಸುಭದ್ರವಾದ ದೇಶವನ್ನು ಕಟ್ಟಲು ಅಸಾಧ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕಾದರೆ ಪೌರಾಣಿಕ ನಾಟಕಗಳು ಬಹಳ ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ಆದೂರು ಪ್ರಕಾಶ್, ಸಂಸ್ಥೆಯ ನಿರ್ದೇಶಕರಾದ ಮಹದೇಶ ಗೌಡ, ನವೀನ್ ಶೆಟ್ಟಿ, ರೇಣುಕಾರಾಧ್ಯ ಸಾಗರ್ ಹಾಜರಿದ್ದರು.
ಒಂದು ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇರ್ತದೆ. ಅದರಲ್ಲಿ ಇದೊಂದು ಕೂಡ ಹೊಸ ಬೆಳವಣಿಗೆ. Anekal chandana ಸೇವಾ ಟ್ರಸ್ಟ್ ಹಾಗೂ ರೇಣುಕಾ ರಾಜ್ಯ ಕಲಾವಿದರ ಬಳಗದ ವತಿಯಿಂದ ಬಹಳ ಮುಖ್ಯವಾದ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಒಂದನೇದು ಗುರುವಂದನೆ ಮತ್ತು ರಂಗಗೀತೆಗಳ ಗಾಯನವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಬಹಳ ಸ್ಪಷ್ಟವಾಗಿ ಇವತ್ತು ಸಮಾಜಕ್ಕೆ ಗುರು ಬೇಕಾಗಿದೆ. ಕವಿಯ ವಾಣಿಯಂತೆ ಮುಂದೆ ಗುರಿ ಇತ್ತು, ಹಿಂದೆ ಗುರು ಇತ್ತು, ಸಾಗುತ್ತಿತ್ತು ರಣಧೀರರ ದಂಡು. ಇವತ್ತು ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಇವತ್ತು ಸಾಗುತ್ತಿದೆ ರಣ ಹೇಡಿಗಳ ದಂಡು ಅಂತಕ್ಕಂಥ ಕವಿ ವಾಣಿಯಂತೆ ಇವತ್ತು ಗುರು ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಗುರುವನ್ನು ನೆನೆಸ್ಕೋಬೇಕಾಗಿದೆ. ಅಂಥ ಗುರುಗಳ ಮಾರ್ಗದರ್ಶನವನ್ನು ಇವತ್ತು ಎಲ್ಲ ಹೆಂಗೆಳೆಯರು ಇವತ್ತು ಸಮಾಜ ತಗೊಂಡೋದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ಬೋದು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಉದ್ದೇಶ ಆಗಿದೆ. ಆ ಸೇವಾ ಟ್ರಸ್ಟು ಆ ಗುರುವಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಪ್ರೋತ್ಸಾಹ ಇರಬೇಕಾಗಿದೆ. ಜೊತೆಗೆ ಇವತ್ತು ರಂಗಗೀತೆಗಳಂತ ಬಂದಾಗ ಎಷ್ಟು ಅದ್ಭುತವಾಗಿದೆ ರಂಗಗೀತೆಗಳು ನೀವು ಕೇಳಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು, ಇನ್ನು ಸ್ವಲ್ಪ ನಾವು ಕೂಡಿ ಬಾಳಬೇಕು, ನಾವು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು. ಇವತ್ತು ಎಲ್ಲ ನಾಟಕಗಳು ನೋಡಿ, ಕರ್ಣ, ದುರ್ಯೋಧನ ಮತ್ತು ಭೀಮ, ಅವನ ಶಕ್ತಿ ಸಾಮರ್ಥ್ಯಗಳು, ಮತ್ತು ರಾಮ, ಸೀತೆ, ಈ ರೀತಿ ಸಾಮಾಜಿಕವಾಗಿರ್ತಕ್ಕ ಒಂದು ಪರಿಕಲ್ಪನೆಯಲ್ಲಿ ಸಮಾಜ ಬದುಕ್ತಾ ಇತ್ತು. ಅದರ ಒಂದು ಸಾರಾಂಶ ಏನು, ಸಂದೇಶ ಏನಪ್ಪ ಅಂತಂದರೆ ನಾವು ಒಳ್ಳೆಯ ದಾರಿಯಲ್ಲಿ ನಡ್ಕೋಬೇಕು ಅಂತೇಳಿ. ಇವತ್ತು ಇಂಥ ನಾಟಕಗಳು ಇವತ್ತಿಲ್ಲ. ಇವತ್ತು ಅಂಥ ನಾಟಕಗಳು ಇವತ್ತು ನಾವು ನೋಡೋದಕ್ಕೆ ಯುವಕರು ಇವತ್ತು ನಾವು ಅಪಹಪಿಸ್ತಾ ಇಲ್ಲ, ನಾವು ಮನಸ್ಸು ಮಾಡ್ತಾ ಇಲ್ಲ. ಇವತ್ತು ನಮ್ಗೆ ಏನಿದ್ರು ಸಡನ್ನಾಗಿ ಅಂದರೆ ಕ್ಷಣ ಮಾತ್ರದಲ್ಲಿ ನಾವು ಶ್ರೀಮಂತಿಕೆ ಆಗಬೇಕು, ಕ್ಷಣ ಮಾತ್ರದಲ್ಲಿ ನಾವು ದುಡ್ಡು ಗಳಿಸಬೇಕು ಅಂತಕ್ಕಂಥ ಅಪಹಪಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ರಂಗಗೀತೆಗಳು ಮತ್ತು ಈ ಸಾಮಾಜಿಕ ನಾಟಕಗಳು ನಮ್ಮ ಬದುಕಿನ ಮೇಲೆ ಬಹಳ ಉತ್ತಮವಾದ ಪರಿಣಾಮವನ್ನು ಬೀರ್ತಕ್ಕಂಥದ್ದು ನಮಗೆ ಗೋಚರಿಸಿದ್ದಾವೆ. ಹಾಗಾಗಿ ಈ ಎರಡೂ ಉದ್ದೇಶಗಳನ್ನ ಇಟ್ಕೊಂಡು ಚಂದನ ಸೇವಾ ಟ್ರಸ್ಟು ಮತ್ತು ರೇಣುಕಾರಾಧ್ಯ ಗೆಳೆಯರ ಬಳಗ, ಕಲಾವಿದರ ಬಳಗ ಇವತ್ತು ರಾಜ್ಯದ ಉದ್ದಗಲಕ್ಕೂ ಎಲ್ಲ ಕಲಾವಿದರನ್ನ ಕೂಡಿಸಿ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು. ನಾನು ಅನೇಕ ಸರಿ ಆ ಯೂಟ್ಯೂಬ್ಗಳಲ್ಲಿ ನೋಡ್ತೀನಿ, ಆ ಕರ್ಣನ ಪಾತ್ರವನ್ನು ಯಾರೋ ಒಬ್ಬ ಮಾಡ್ತಾನೆ, ನಿಜಕ್ಕೂ ಮೈ ರೋಮಾಂಚನ ಆಗ್ತದೆ, ಮೈ ರೋಮಾಂಚನ ಆಗ್ತದೆ. ಇಂಥ ಸಂದರ್ಭದಲ್ಲಿ ನಾವು ಇವುಗಳೆಲ್ಲ ನಾವು ತಗೊಂಡು ಬದುಕಿಗೆ ಅಳವಡಿಸ್ಕೋಬೇಕಾಗ್ತವೆ. ಇವತ್ತು ಪಠ್ಯಪುಸ್ತಕಗಳಲ್ಲಿ ನೀತಿ ಪಾಠಗಳಿಲ್ಲ, ಕತೆ ಇಲ್ಲ, ಕವನ ಇಲ್ಲ, ಮತ್ತು ಕಾವ್ಯ ಇಲ್ಲ, ಹಾಡಿಲ್ಲ. ನಾವು ಏನನ್ನು ನಾವು ಬೋಧನೆ ಮಾಡ್ತೀವಿ ಇವತ್ತು? ಇವತ್ತು ನಮ್ಗೆ ಬೇಕಾಗಿರ್ತಕ್ಕಂಥ ಇದು ಏನು ಈ ರೀತಿ ಸಾಮಾಜಿಕವಾಗಿರ್ತಕ್ಕಂಥ ಪರಿಕಲ್ಪನೆ ಇವತ್ತು ನಮ್ಮ ಮುಂದೆ ಇವ್ಯಾವುದೂ ಇಲ್ಲ. ಇವತ್ತು ನಮ್ಮ ವಿಜ್ಞಾನ ಇವತ್ತು ವಿಷ ಆಗಿದೆ, ಹಾಲು ವಿಷ ಆಗಿದೆ, ಅನ್ನ ವಿಷ ಆಗಿದೆ. ಇವತ್ತು ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ದೇಶಗಳು ಕೂಡಿ ಬಾಳ್ತಕ್ಕಂಥ ಇದಿಲ್ಲ. ಇವತ್ತು ಬಲಾಢ್ಯ ರಾಷ್ಟ್ರಗಳು ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡ್ತದೆ, ಅಮೆರಿಕ ಇರಾನ್ ಮೇಲೆ ಮಾಡ್ತದೆ. ಇಲ್ಲಿ ಏನಾಗಿದೆ ಅಂತಂದ್ರೆ ಅವನ ಅಹಮ್ಮಿಗೆ ಇವತ್ತು ಸಣ್ಣ ಸಣ್ಣ ರಾಷ್ಟ್ರಗಳು ಉತ್ತಮವಾಗಿರ್ತಕ್ಕಂಥ ಧ್ಯೇಯ ಉದ್ದೇಶಗಳು ಮಣ್ಣಾಗ್ತಾ ಇದ್ದಾವೆ ಅನ್ನೋದು ಬಹಳ ನೋವಿನ ವಿಚಾರ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದ್ರೆ ನಮಗೆ ಒಂದು ಗುರುವಿನ ಒಂದು ಬದ್ಧ ಗುರುವಿನ ಒಂದು ವಿಚಾರ, ಆ ಗುರುವಿನ ಮಾರ್ಗದರ್ಶನ ಇಲ್ಲ ಅಂತಕ್ಕಂಥದ್ದೇ ಬಹಳ ದೊಡ್ಡ ಆಘಾತ ಆಗಿರ್ತಕ್ಕಂಥದ್ದು. ಹಾಗಾಗಿ ವಿಜ್ಞಾನ ಇವತ್ತೇನಾಗಬೇಕು ಅಂತಂದ್ರೆ ನಮ್ಮ ಜ್ಞಾನವನ್ನು ಬೆಳಗಿಸ್ಬೇಕು, ಈ ಜಗತ್ತಿಗೆ ಬೆಳಕಾಗಬೇಕು. ಈ ವಿಜ್ಞಾನ ಬೆಳಕಾಗದೆ ಇವತ್ತು ಬರೀ ಬಾಂಬು, ಅಣುಬಾಂಬು ಈ ರೀತಿ ತಯಾರಾಗ್ತದವೆ. ಅವನು ಆ ರಾಡರ್ಗಳನ್ನ ತಪ್ಪಿಸಿ ಹೊಡಿತಾನೆ ಅಂತೇಳಿ ಇವನು ಹೇಳಿದ್ರೆ ಅವನು ಇನ್ನೇನೋ ಕಂಡುಹಿಡಿಯೋಕೆ ಹೋಗ್ತಾನೆ. ಇದು ವಿಜ್ಞಾನ ಇವತ್ತು ಬಹಳ ಬೇಜಾರಾಗ್ತದೆ. ಇವತ್ತು ಸಮಾಜ, ಸರ್ಕಾರಗಳು ಕೂಡ ದಿಕ್ ತಪ್ಪಿದ್ದಾವೆ. ಹೆಂಗೆ ದಿಕ್ ತಪ್ಪಿದ್ದಾವೆ ಅಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಶಾಲೆ ಓಪನ್ ಆಗಿರಲ್ಲ, ಮಂದಿರ, ಮಸೀದಿ, ಚರ್ಚ್ ಯಾವ್ದು ಓಪನ್ ಆಗಿರಲ್ಲ, ಬಾರ್ಗಳು ಓಪನ್ ಆಗಿರ್ತವೆ. ಎಷ್ಟು ಬೇಜಾರಾಗ್ತವೆ ಇವತ್ತು. ಇವತ್ತು ಹೆಂಗೆಳೆಯರು ಯಾರು ದಷ್ಟಪುಷ್ಟವಾಗಿಲ್ಲ, ಇವತ್ತು ಯಾರು ದಷ್ಟಪುಷ್ಟವಾಗಿಲ್ಲ. ಇವತ್ತೆಲ್ಲ ಕುಡ್ದು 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 ಸಾಯ್ತಾ ಇದ್ದಾರೆ. ಸರ್ಕಾರಗಳ ಉದ್ದೇಶ ಏನು? ಇವತ್ತು ಕಲ್ಯಾಣ ರಾಜ್ಯಗಳು ಅಂತೇಳಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ ಬೀದಿ ಬೀದಿಗೂ ಒಂದೊಂದು ಬಾರನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ಕಲ್ಯಾಣ ರಾಷ್ಟ್ರವನ್ನು ನೀವು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಇವತ್ತು.
ಅದಕ್ಕಾಗಿ ಇವೆಲ್ಲವೂ ಕೂಡ ಬಹಳ ಗಹನವಾಗಿರ್ತಕ್ಕಂಥ ವಿಚಾರಗಳನ್ನು ಇಂಥ ಸಾಮಾಜಿಕ ಸಂಸ್ಥೆಗಳು ಎತ್ತಿಡಿದು ಸಮಾಜವನ್ನು ಒಂದು ಉತ್ತಮ ಪಥದೆಡೆಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಚಂದನ ಸೇವಾ ಟ್ರಸ್ಟ್ನ ಉದ್ದೇಶ ಆಗಿದೆ. ಹಾಗಾಗಿ ಇದಕ್ಕೆಲ್ಲ ನೀವು ಬುನಾದಿ ಆಗ್ತೀರಿ, ಒಂದು ತಳಹದಿ ಆಗ್ತೀರಿ ಅಂತೇಳಿ ನಾನು ಬಯಸ್ತೀನಿ. ಯಾಕಂದರೆ ಇವತ್ತು ಮಾಧ್ಯಮಗಳಲ್ಲೂ ಕೂಡ ನಾವು ನೋಡಿದ್ದೇವೆ, ಬಹಳ ಪ್ರೀತಿಯಿಂದ ಬಹಳ ಕಷ್ಟಪಟ್ಟು ಕಾರ್ಯಕ್ರಮ ಮಾಡ್ತಕ್ಕ ಸಂದರ್ಭದಲ್ಲಿ ಒಂದಷ್ಟು ಸುದ್ದಿಗಳು ಬರೋದಿಲ್ಲ, ಇದು ಕೊರಗು. ಹಾಗಾಗಿ ಇಂಥ ಒಂದು ಸೇವಾ ಟ್ರಸ್ಟ್ಗಳಿಗೆ ಮತ್ತು ನಮ್ಮ ರೇಣುಕಾರಾಧ್ಯ ಕಲಾವಿದರ ಬಳಗ ಇದೆಯಲ್ಲ, ಎಷ್ಟು ಅದ್ಭುತವಾಗಿರ್ತಕ್ಕಂಥಂತಂದರೆ ಇವರ ಜೋಪಿಂದ ಕಾಸನ್ನು ಹಾಕ್ಕೊಂಡು ಇಡೀ ರಾಜ್ಯದ ಉದ್ದಗಲಕ್ಕೂ ಪಯಣಿಸಿ ಆ ಕಲಾವಿದರನ್ನು ಕೂಡಿಸಿ ಇಲ್ಲಿ ರಾಮಕುಟೀರದಲ್ಲಿ ಒಂದು ತಿಂಗಳ ಕಾಲ ಸಾಮಾಜಿಕ ನಾಟಕವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತಂದರೆ ಅದಕ್ಕಿಂತ ಇನ್ನು ದೊಡ್ಡದು ಏನು ಬೇಕಾಗ್ತದೆ? ಅವರಿಗೆ ನಾವೆಲ್ಲರೂ ಪುಷಪ್ ಮಾಡಬೇಕಾಗ್ತದೆ, ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನನಗೆ ನಿಜಕ್ಕೂ ಬಹಳ ಖುಷಿ ಆಗ್ತದೆ ಈ ಚಂದನ ಸೇವಾ ಟ್ರಸ್ಟು ಮತ್ತು ರೇಣುಕಾ ರಾಜ್ರ ಕಲಾವಿದರ ಬಳಗ ಜಂಟಿಯಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಮಲ್ಲಿಕಾರ್ಜುನರವರು, ನಮ್ಮ ವಿಜಯಕುಮಾರ್ ಅವರು, ಉಪೇಂದ್ರ ಗೌಡರವರು ಮತ್ತು ನಮ್ಮ ಮಾದೇಶ್ ಗೌಡರವರು, ಇನ್ನೂ ನಮ್ಮ ಅಧ್ಯಕ್ಷರು, ಇನ್ನೂ ಅನೇಕ ಪದಾಧಿಕಾರಿಗಳು ಬರಬೇಕಾಯಿತು. ಸ್ವಲ್ಪ ಯಾವುದೋ ಬೇರೆ ಕೆಲಸದ ಒತ್ತಡದಿಂದ ಬಂದಿಲ್ಲ. ಅವರೆಲ್ಲರೂ ಕೂಡ ನನ್ನ ಸ್ವಾಗತವನ್ನು ಕೋರಿ ನಾನು ಈ ಸಂದರ್ಭದಲ್ಲಿ ಮಾತನಾಡೋಕ್ಕೆ ಅವಕಾಶವನ್ನು ನೀಡಿದಂಥ
ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ನಮ್ಮ ಆನೇಕಲ್ ತಾಲೂಕಿನಲ್ಲಿ Anekal chandana ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವು ಎಲ್ಲ ಸಾರ್ವಜನಿಕರು ಇದೇ ತಿಂಗಳು 9ನೇ ತಾರೀಕು 11 ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಎಲ್ಲರೂ ಕರಪತ್ರ ಸಿಕ್ಕಿಲ್ಲ ಅಂದರೆ ಇದನ್ನೇ ಕರಪತ್ರ ಅಂತ ತಿಳ್ಕೊಂಡು ಎಲ್ಲ ಕಲಾವಿದರು ಆಸಕ್ತರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಬೆಳಗಿನ ಶುಭೋದಯ. ಇದೇ ತಿಂಗಳು 9ನೇ ತಾರೀಕು ರಾಮಕುಟೀರದಲ್ಲಿ ಚಂದನ ಸೇವಾ ಟ್ರಸ್ಟ್ ಉದ್ಘಾಟನೆ ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಗುರುವಂದನ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೇವೆ. ಅದರಿಂದ ಎಲ್ಲ ಸಮಸ್ತ ಕಲಾವಿದರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನನ್ನದೊಂದು ಪುಟ್ಟ ಮನವಿ.
ಗುರುವಂದನ ಕಾರ್ಯಕ್ರಮ ಈ ಗುರುಪೂರ್ಣಿಮೆ ದಿನ ನಮ್ಮ ಎಲ್ಲ ರೀತಿಯ ಗುರುಗಳಿಗೂ ಸಹ ನಾವು ಗುರುಸಿ ಅವ್ರಿಗೆ ಸನ್ಮಾನ ಮಾಡ್ತಾ ನಮ್ಮ ಒಂದು ಗುರು ಭಕ್ತಿನ ತೋರಿಸೋಣ ಅಂತ ಡಿಸೈಡ್ ಮಾಡ್ಕೊಂಡು ಸತತ 3 ವರ್ಷಗಳಿಂದ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಬರ್ತಾ ಇದ್ದೀವಿ. ಒಂದೊಂದು ಸತಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಆನೇಕಲ್ಲಲ್ಲಿ. ಹಾಗೆ ಅದೇ ರೀತಿ ಲಾಸ್ಟ್ ಟೈಮು ಸುಮಾರು ಯಾರೂ ಮಾಡ್ತಾ ಇರ್ತಕ್ಕಂಥ ಸಾಧನೆ ಅಂದರೆ ಸುಮಾರು 100ಕ್ಕೂ ಹೆಚ್ಚು ಗುರುಗಳನ್ನ ಗುರುತಿಸಿ ವಿವಿಧ ಕ್ಷೇತ್ರಗಳಲ್ಲಿ, ರಂಗಭೂಮಿ ಆಗಿರ್ಬೋದು, ವಾದ್ಯ ಆಗಿರ್ಬೋದು, ಎಲ್ಲ ಒಂದು ಕ್ಷೇತ್ರದಲ್ಲೂ ಸುಮಾರು 100ಕ್ಕೂ ಹೆಚ್ಚು ಗುರುಗಳನ್ನ ಗುರುತಿಸಿ ಸನ್ಮಾನ ಮಾಡಿ ಮೈಸೂರಿನಲ್ಲಿ ಒಂದು ಖ್ಯಾತಿಯನ್ನು ಪಡ್ಕೊಂಬಂದು ಈ ಸತಿ ಈ 9ನೇ ತಾರೀಕು ಆನೇಕಲ್ ರಾಮಕುಟೀರದಲ್ಲಿ ಸಹ ಅದೇ ರೀತಿ ಒಂದು 4ನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಡೆಸ್ಬೇಕಂತ ಕೂತ್ಕೊಂಡಾಗ ನಮ್ಮ ಚಂದನ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರು ಸಹ ಮತ್ತು ಆದೂರು ಪ್ರಕಾಶ್ ಸರು ಮತ್ತು ಪದಾಧಿಕಾರಿಗಳಾದಂಥ ಎಲ್ಲ ನಮ್ಮ ಸ್ನೇಹಿತ ಮಿತ್ರರು ಜೊತೆಗೂಡಿ ನಿಮ್ಮ ಜೊತೆ ನಾವು ಸಹ ಸಹಕರಿಸ್ತೀವಿ, ನಿಮ್ಮ ಒಂದು ಕಲೆಯನ್ನು ಗುರುತಿಸಿ ನಾವು ಸಹ ಪ್ರೋತ್ಸಾಹಿಸ್ತೀವಿ ಅಂತ ಜೊತೆಲಿ ಬಂದಿದ್ದಾರೆ. ಅವ್ರದ್ದು ಸಹ ಯೂಟ್ಯೂಬ್ ಚಾನಲ್ ಅವತ್ತು ರಿಲೀಸ್ ಮಾಡ್ತಾ ಇದ್ದಾರೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ನಮ್ಮ ಅಧ್ಯಕ್ಷರಾಗಿ ನಮ್ಮ ಶಾಸಕರಾದಂಥ ಶಿವಣ್ಣ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಈ ಒಂದು ಯೂಟ್ಯೂಬ್ ಉದ್ಘಾಟನೆ ಕಾರ್ಯಕ್ರಮ, ಈ ಒಂದು ಚಂದನ ಸೇವಾ ಟ್ರಸ್ಟ್ನ ಧ್ಯೇಯೋದ್ದೇಶ ಏನಂದರೆ ಎಲ್ಲ ರೀತಿಯಲ್ಲೂ ಎಲ್ಲ ಕಲಾಬಳಗಕ್ಕೂ ಸಹಾಯ ಆಗಬೇಕು ಮತ್ತು ಚಾನಲ್ಸ್ ಯೂಸ್ ಆಗಬೇಕು ಅಂತ ಅವರು ಒಂದು ಈ ಕಲಾ ಸೇವಾ ಟ್ರಸ್ಟ್ನ ಉದ್ದೇಶಗಳನ್ನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರೇ ತಿಳಿಸ್ತಾರೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿ ಬರಲಿದೆ. ಇದಕ್ಕೆ ಎಲ್ಲ ನಮ್ಮ ರೇಣುಕಾರಾಧ್ಯ ಹಾಗೂ ಕುಪೇಂದ್ರ ಗೌಡರು, ಮಾದೇಶ್ ಗೌಡರು ಹಾಗೂ ನಮ್ಮ ಎಲ್ಲ ರಾಜ್ಯಾದ್ಯಂತ ಇರ್ತಕ್ಕಂಥ ರಂಗಭೂಮಿ ಕಲಾವಿದರು ಸಹ ಆಗಮಿಸ್ತಾ ಇದ್ದಾರೆ. ಅದಕ್ಕೆಲ್ಲರ ಪ್ರೋತ್ಸಾಹ ಇದೆ. ಈ ಒಂದು ಕಾರ್ಯಕ್ರಮ ಹೀಗೆ ಮುಂದುವರಿಲಿ, ಹಾಗೆ ಒಂದು ಹೆಸರನ್ನು ಮಾಡಲಿ, ಚೆನ್ನಾಗಿ ಬರಲಿ ಅಂತ ಕಲಾವಿದರ ಬಳಗದ ಒಂದು ಸದಸ್ಯನಾಗಿ ನಾನು ಕೇಳ್ಕೊತೀನಿ. ಧನ್ಯವಾದಗಳು.